ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇದು ನನ್ನ ಯೂಟ್ಯೂಬ್ನ ಫಸ್ಟ್ ಲಾಂಗ್ ವಿಡಿಯೋ ಆಗಿರುತ್ತೆ. ಸೊ ಅದರಿಂದ ಎಲ್ರಿಗೂ ಇನ್ನೊಂದು ಸಲ welcome to my YouTube channel, Manushree Praveen YouTube ಚಾನಲ್ಗೆ ಎಲ್ರಿಗೂ welcome. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬೆಲ್ ಐಕನ್ ಆಗಿದೆ, ಅದನ್ನು ಕ್ಲಿಕ್ ಮಾಡಿ. ಹಂಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ನಿಮ್ಮ ಫ್ಯಾಮಿಲಿಯವ್ರು ಇರ್ತಾರೆ, ಅವ್ರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ ಪ್ಲೀಸ್. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ರೋಡ್ ಸೈಡಲ್ಲಿ ಹೇಗೆ ಎಗ್ ರೈಸ್ ಮಾಡ್ತಾರೆ ಅದೇ ರೀತಿ ಮನೇಲೂ ಕೂಡ ಮಾಡ್ಕೋಬೋದು. ಅದಕ್ಕೆ ಯಾವ್ಯಾವ ಥರ ಐಟಮ್ಸ್ ಬೇಕಾಗುತ್ತೆ ಅಂತ ನಾನಿಲ್ಲಿ ತೋರಿಸ್ತೀನಿ. ನೀವು ಕೂಡ ಈ ರೆಸಿಪಿನ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಎಣ್ಣೆ ಸ್ವಲ್ಪ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಹಾಕಿ ಒಂದು 2 ನಿಮಿಷಕ್ಕೆ ಎಣ್ಣೆ ಕಾಯುತ್ತೆ. ಆಲ್ರೆಡಿ ಎಣ್ಣೆ ಕಾಯ್ದಿದೆ. ಈಗ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿ, ಸ್ವಲ್ಪ ಸೋಂಪು ಕಾಳು ಹಾಕಿ, ನೆಕ್ಸ್ಟು ಹಚ್ಚಿಟ್ಕೊಂಡಿರೋಂಥ ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಕರ್ಬೇವಿನ ಸೊಪ್ಪು ನಾನು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಏಕೆಂದರೆ ದಪ್ಪ ದಪ್ಪ ಸಿಕ್ಕಿದ್ರೆ ತೆಗ್ದು ಇಟ್ಬಿಡ್ತೀನಿ ಅಂತ. ನಿಮ್ಗೆ ಹೆಂಗೆ ಬೇಕಂಗೆ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಮೆಣಸಿನ್ಕಾಯಿ ಒಂದು 2 ನಿಮಿಷ ಫ್ರೈ ಮಾಡಬೇಕು, ಯಾಕೆಂದರೆ ಅದರಲ್ಲಿ ಇರೋ ಖಾರದ ಸ್ಮೆಲ್ಲೆಲ್ಲ ನೀಟಾಗಿ ಹೋಗುತ್ತೆ. 2 ನಿಮಿಷ ಆಯಿತು. ಇವಾಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಸ್ವಲ್ಪ ಸಣ್ಣ ಉಪ್ಪು ಹಾಕಬೇಕು. ಸಣ್ಣ ಉಪ್ಪು ಹಾಕೋದ್ರಿಂದ ಬೇಗನೆ ಫ್ರೈ ಆಗಿಬಿಡುತ್ತೆ. ಈಗ ಫ್ರೈ ಆಗಿರೋ ಈರುಳ್ಳಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫಸ್ಟೇ ಹಾಕಿಲ್ಲ, ಯಾಕೆ ಅಂದರೆ ತಡ ಹಿಡಿದ್ಬಿಡುತ್ತೆ. ಈಗ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು. ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಹಸಿ ಸ್ಮೆಲ್ ಕೂಡ ಹೋಗಿದೆ. ಈಗ ಕುಯ್ದಿಟ್ಟಿರೋಂಥ ಕ್ಯಾಪ್ಸಿಕಮ್ ಹಾಕಬೇಕು. ಕ್ಯಾಪ್ಸಿಕಮ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಕ್ಯಾಪ್ಸಿಕಮ್ ಇವಾಗ ಯಾಕೆ ಹಾಕ್ತಿದ್ದೀನಿ ಅಂದರೆ ಅದೇನು ಜಾಸ್ತಿ ಏನು ಬೇಯೋದು ಬೇಡ, ಇದು ಬೇಗನೆ ಬೆಂದ್ಬಿಡುತ್ತೆ ಕ್ಯಾಪ್ಸಿಕಮ್. ಎಲ್ಲ ಫ್ರೈ ಆಗಿದೆ. ಈಗ ಮೊಟ್ಟೆ ಒಡೆದು ಹಾಕಬೇಕು. ಸಿಮ್ಮಲ್ಲಿ ಇಡಿ, ಏಕೆಂದರೆ ಬೇಗ ತಡೆ ಹಿಡಿದ್ಬಿಡುತ್ತೆ.
ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು, ಉಡಿ ಉಡಿಯಾಗಿ ಆಗಬೇಕು. ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ತಳ ಹಿಡ್ದಂಗೆ ಆಗ್ಬಿಡುತ್ತೆ. ಫುಲ್ ಇದು ಉಡಿ ಉಡಿ ಆಗೋವರೆಗೂ ತಿರುಗಿಸ್ತಾನೆ ಇರಬೇಕು. ರೋಡ್ ಸೈಡಲ್ಲೆಲ್ಲ ಮಾಡ್ತಾರಲ್ಲ, ಅವ್ರ ಕೈ ಎಷ್ಟು ಫಾಸ್ಟಾಗಿ ಆಡುತ್ತೆ. ಮೊಟ್ಟೆ ಎಲ್ಲ ಉಡುಡಿಯಾಗಿ ಆಗೈತೆ. ಇವಾಗ ಮಾಡಿಟ್ಟಿರೋಂಥ ಅನ್ನ ಹಾಕಿ ಮಿಕ್ಸ್ ಮಾಡೋ ಟೈಮ್. ಫುಲ್ ಸಿಮ್ ಮಾಡಿಬಿಡ್ತೀನಿ, ತಳ ಹಿಡಿದ್ಬಿಡುತ್ತೆ ಆಮೇಲೆ. ಬಿಸಿ ಬಿಸಿ ಅನ್ನ. ಈ ಅನ್ನಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕಿ. ನಿಮ್ಮ ಮನೆ ಖಾರದ ಪುಡಿ ಯಾವ ಥರ ಇರುತ್ತೆ ಅಂತ, ನಮ್ಮದು ಸ್ವಲ್ಪ ಖಾರ ಕಮ್ಮಿ ಇರೋದ್ರಿಂದ ನಾನು 1.5 ಸ್ಪೂನ್ ಹಾಕ್ತಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕಿ. ಗರಂ ಮಸಾಲ ಅರ್ಧ ಸ್ಪೂನಷ್ಟು ಬೀಜ ಪುಡಿ ಹಾಕಿ. Next pepper powder, soya sauce ಹಾಕಿ. ಆಲ್ರೆಡಿ ಮುಂಚೆ ಉಪ್ಪು ಹಾಕಿರೋದ್ರಿಂದ ಉಪ್ಪು ಎಷ್ಟು ಬೇಕು ನಿಮಗೆ ಗೊತ್ತಾಗಿರುತ್ತಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಮೊಟ್ಟೆ ಕೂಡ ಎಲ್ಲದಕ್ಕೂ ಅನ್ನ ಎಲ್ಲ ಹೊತ್ಕೊಂಡಿರ್ಬೇಕಲ್ಲ, ಕೆಳಗಡೆ ಇರೋದೆಲ್ಲ ತೆಗೆದು ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಚೆನ್ನಾಯ್ತು, ಚೆನ್ನಾಗಿಲ್ವಾ? ಕತ್ತೆತ್ತೇಳು.
ಓ, ಚೆನ್ನಾಗಿದೆ, ಸೂಪರ್.
ನೀಟಾಗಿ ಹೇಳ.
ಚೆನ್ನಾಗಿಲ್ಲ.
ಏ, ನೀನು ತಿಂದು ಹೇಳ.
ನಾನು ಚೆನ್ನಾಗಿಲ್ಲ ಅಂತಲೇ ಹೇಳೋದು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಮುಂದಿನ ರೆಸಿಪಿ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much. See you the next vlog.